Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ನ ನೋಡ್ತಿರ್ಬೇಕಾದ್ರೆ ನಿಮ್ಮ ವೀಡಿಯೋಸ್ ಕೆಳಗಡೆನೆ ಒಂದು Remix Option ಬರುತ್ತಲ್ವಾ, ಈ ರಿಮಿಕ್ಸ್ ಆಪ್ಷನ್ನ ನೀವು ಯೂಸ್ ಮಾಡಿಕೊಂಡು ನಿಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡೋದು ಹೇಗೆ, ಅದ್ರ ಜೊತೆಗೆ ನಿಮ್ಮ ವಿಡಿಯೋದಲ್ಲಿ ವ್ಯೂಸ್ನ ಜಾಸ್ತಿ ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ, ಓಕೆನಾ? ನೀವು ಅನ್ಕೊಳ್ತಿರ್ಬೋದು ಇದರಿಂದ ಯಾವ ರೀತಿ ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ನ ವ್ಯೂಸ್ನ ಜಾಸ್ತಿ ಮಾಡ್ಕೊಳ್ಳೋದು ಅಂತ. ಈ ರಿಮಿಕ್ಸ್ ಆಪ್ಷನ್ನ ಯೂಸ್ ಮಾಡಿಕೊಂಡು ನೀವು ನಿಮ್ಮ ಚಾನಲಲ್ಲಿರುವ ಲಾಂಗ್ ವೀಡಿಯೋಸ್ನ ಶಾರ್ಟ್ ವಿಡಿಯೋ ಆಗಿ ಕನ್ವರ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡ್ಬೋದು, ಓಕೆನಾ? ಇದರಲ್ಲಿ ಅಡ್ವಾಂಟೇಜ್ ಏನಪ್ಪಾ ಅಂದರೆ, ಈ ಲಾಂಗ್ ವಿಡಿಯೋನ ನೀವು ಶಾರ್ಟ್ ವಿಡಿಯೋದಲ್ಲಿ ಕನ್ವರ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡೋದ್ರಿಂದ ಇವಾಗ ನಿಮ್ಮ ಚಾನಲಲ್ಲಿ ಶಾರ್ಟ್ ವಿಡಿಯೋನ ಹಾಕಿದಾಗ ನೋಡೋ ಆಡಿಯನ್ಸ್ ಬೇರೆ ಇರ್ತಾರೆ, ಲಾಂಗ್ ವಿಡಿಯೋಸ್ನ ನೋಡೋ ಆಡಿಯನ್ಸ್ ಬೇರೆ ಇರ್ತಾರೆ, ಓಕೆನಾ? ಈಗ ನಿಮ್ಮ ಲಾಂಗ್ ವಿಡಿಯೋಸ್ನ ನೋಡಬೇಕು, ನಿಮ್ಮ ಲಾಂಗ್ ವಿಡಿಯೋಗೆ ವ್ಯೂಸ್ ಜಾಸ್ತಿ ಆಗಬೇಕು, ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗಬೇಕಂದ್ರೆ ನೀವು ಈ ರೀತಿ ಲಾಂಗ್ ವಿಡಿಯೋಸ್ನ ಶಾರ್ಟ್ ವಿಡಿಯೋ ಆಗಿ ಕೂಡ ಮಾಡಬೇಕು. ಆವಾಗಲೇ ನಿಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗೋದು ಮತ್ತು ನಿಮ್ಮದು ಲಾಂಗ್ ವಿಡಿಯೋಸ್ನು ಕೂಡ ಫುಲ್ಲಾಗಿ ವಾಚ್ ಮಾಡೋದು. ಈ Remix Option ಯೂಸ್ ಮಾಡಿಕೊಂಡು ನಿಮ್ಮ ಲಾಂಗ್ ವಿಡಿಯೋನ ಶಾರ್ಟ್ ವಿಡಿಯೋ ಆಗಿ ಕನ್ವರ್ಟ್ ಮಾಡಿಕೊಂಡು ನೀವು ಪಾರ್ಟ್ ವೈಸ್ ಅಪ್ಲೋಡ್ ಮಾಡೋದ್ರಿಂದ ನಿಮ್ಮ ಶಾರ್ಟ್ ವಿಡಿಯೋಸ್ನ ಯಾವ ಆಡಿಯನ್ಸ್ ನೋಡಿರ್ತಾರಲ್ವಾ, ಅವರು ನಿಮ್ಮ ಲಾಂಗ್ ವಿಡಿಯೋಸ್ನ ಕೂಡ ಕ್ಲಿಕ್ ಮಾಡಿ ವಾಚ್ ಮಾಡ್ತಾರೆ. ಅದು ಹೇಗೆ ಲಾಂಗ್ ವಿಡಿಯೋನ ಶಾರ್ಟ್ ವಿಡಿಯೋಸ್ ಆಗಿ ಪಾರ್ಟ್ ವೈಸ್ ಕಟ್ ಮಾಡಿ ನಾವು ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ ಮತ್ತೆ ವ್ಯೂಸ್ ಜಾಸ್ತಿ ಆಗುತ್ತೆ ಅಂತ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದರೆ ನೋಡಿ. ಈ Remix Option ಒಂದನ್ನ ಯೂಸ್ ಮಾಡಿಕೊಂಡು ನಮ್ಮ ಚಾನಲ್ನ ನಾವೇ ಗ್ರೋ ಮಾಡ್ಕೊಳ್ಬೋದು, ಓಕೆನಾ? ಹಾಗಿದ್ರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ ಈ ರೀತಿ ವಿಡಿಯೋನ ಶಾರ್ಟ್ ವಿಡಿಯೋ ಆಗಿ ಪಾರ್ಟ್ ವೈಸ್ ನಾವು ಯಾವ ರೀತಿ ಅಪ್ಲೋಡ್ ಮಾಡೋದು ಅಂತ. ಇದರಿಂದ ನಮ್ಮ ಸಬ್ಸ್ಕ್ರೈಬರ್ಸ್ ಮತ್ತೆ ವ್ಯೂಸ್ನ ಯಾವ ರೀತಿ ಜಾಸ್ತಿ ಮಾಡಿಕೊಂಡು ನಮ್ಮ ಚಾನಲ್ ರೀಚ್ನ ಜಾಸ್ತಿ ಮಾಡಿಕೊಂಡು ನಾವೇ ನಮ್ಮ ಚಾನಲ್ನ ಯಾವ ರೀತಿ ಗ್ರೋ ಮಾಡೋದು ಅಂತ ಎಲ್ಲದನ್ನು ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ, ಆವಾಗಲೇ ನಿಮಗೆ ಗೊತ್ತಾಗೋದು. ವಿಡಿಯೋನ ಎಲ್ಲಾದರೂ ಸ್ಕಿಪ್ ಮಾಡಿದ್ರೆ ನಾನು ಹೇಳಿರುವಂಥ ಯಾವುದಾದ್ರೂ ಒಂದು ಟಿಪ್ಸ್ನ ಮಿಸ್ ಮಾಡ್ಕೊಳ್ತೀರಾ, ಓಕೆನಾ ಫ್ರೆಂಡ್ಸ್? ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ವಿಡಿಯೋ ಇಷ್ಟ ಆದರೆ, ಯೂಸ್ಫುಲ್ ಆದರೆ ಒಂದೇ ಒಂದು ಲೈಕ್ ಮಾಡಿ, ಮತ್ತೆ ವಿಡಿಯೋ ರಿಲೇಟೆಡ್ ಏನಾದರೂ ಡೌಟ್ಸು ಕ್ವಶನ್ ಇದ್ರೆ ನನಗೆ ಕಮೆಂಟ್ ಮಾಡಿ, ಓಕೆನಾ? ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಫ್ರೆಂಡ್ಸ್, ನಾನೀಗ ಆನ್ ಮಾಡ್ಕೊಂಡಿದ್ದೀನಿ ಸ್ಕ್ರೀನ್ ರೆಕಾರ್ಡರ್ನ. ಫಸ್ಟ್ ಬಂದುಬಿಟ್ಟು ಈ ರೀತಿ ಲಾಂಗ್ ವೀಡಿಯೋನ ಶಾರ್ಟ್ ವೀಡಿಯೋ ಆಗಿ ಕನ್ವರ್ಟ್ ಮಾಡೋದಕ್ಕೆ ಯೂಟ್ಯೂಬ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡಾದಮೇಲೆ ನೀವು ಇಲ್ಲಿ ಸರ್ಚ್ ಬಾರಲ್ಲಿ ಹೋಗ್ಬಿಟ್ಟು ನಿಮ್ಮ ಚಾನಲ್ನ ಸರ್ಚ್ ಕೂಡ ಮಾಡ್ಕೊಳ್ಬೋದು. ಇಲ್ಲಾಂದರೆ ಜಸ್ಟ್ ಇಲ್ಲಿ ನಮ್ಮದು ಐಕನ್ ಇದೆಯಲ್ವಾ, ನಮ್ಮ ಚಾನಲ್ ಲೋಗೋ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿಂದ ಕೂಡ ಹೋಗ್ಬಿಟ್ಟು ನೀವು ಮಾಡ್ಕೊಳ್ಬೋದು, ಓಕೆನಾ? ಈಗ ಇಲ್ಲಿಂದ ನಿಮಗೆ ಯಾವ ವೀಡಿಯೋ ಬೇಕು ಅದನ್ನು ಇಲ್ಲಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮದು ಯಾವ ವೀಡಿಯೋನ ನೀವು ಯಾವ ಲಾಂಗ್ ವೀಡಿಯೋನ ಶಾರ್ಟ್ ವೀಡಿಯೋ ಆಗಿ ಕನ್ವರ್ಟ್ ಮಾಡ್ಕೊಳ್ತಿದ್ದೀರಾ ಅದನ್ನು ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವೀಡಿಯೋಸ್ ಮೇಲೆ ಹೋಗ್ಬಿಟ್ಟು ನಿಮಗೆ ಯಾವ ವೀಡಿಯೋ ಬೇಕು ಅದನ್ನ ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಳ್ಬೋದು, ಓಕೆನಾ? ನಾನೀಗ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ವೀಡಿಯೋನ ಆನ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಓಕೆನಾ? ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೋಡಿ ಲೈಕ್ ಇದೆ, ಶೇರ್ ಇದೆ, ಸೇವ್ ಇದೆ, ಅದಾದಮೇಲೆ ಪ್ರಮೋಟ್ ಅಂತ ಇದೆ. ಅದ್ರ ಪಕ್ಕ ರಿಮಿಕ್ಸ್ ಅಂತ ಕಾಣಿಸ್ತಿದೆ ಅಲ್ವಾ, ಈ ರಿಮಿಕ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎಡಿಟ್ ಇಂಟು ಅ ಶಾರ್ಟ್ಸ್ ಅಂತ ಇದೆ, ಶಾರ್ಟ್ ಅಂತ ಇದೆ ಅಲ್ವಾ, ಈ ಎಡಿಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ
ಒಮ್ಮೆ ಪುರಾತನ ಭಾರತದ
ಈ ರೀತಿ ಬರುತ್ತೆ. ಈಗ ನಂದು ಫುಲ್ ವೀಡಿಯೋ ಏನಿದೆ ಅಲ್ವಾ, ಲಾಂಗ್ ವೀಡಿಯೋ ಇದಿಲ್ಲಿ ಬಂದಿದೆ. 30 ಮಿನಿಟ್ಸಿಂದು ವೀಡಿಯೋ ಇದು ಫುಲ್ ವೀಡಿಯೋ ಬಂದಿದೆ. ಇದರಲ್ಲಿ ನೀವು ನೋಡಿ ಈ ರೀತಿ 15
ಒಮ್ಮೆ ಪುರಾತನ ಭಾರತ
ಸೆಕೆಂಡಿಂದು ಒಂದೊಂದು ಕ್ಲಿಪ್ಪನ್ನು ನಾವು ಡೈಲಿ ಆ್ಯಡ್ ಮಾಡ್ತಾ ಹೋಗ್ಬೋದು, ಒಂದೊಂದು ಶಾರ್ಟ್ ಆಗಿ ಕ್ರಿಯೇಟ್ ಮಾಡ್ಕೊಳ್ಬೋದು. ಫಸ್ಟ್ ಕ್ಲಿಪ್ಪು 15 ಸೆಕೆಂಡ್, ಅದಾದಮೇಲೆ ಮತ್ತೆ 50 ಸೆಕೆಂಡ್, ಹಂಗೆ ನೋಡಿ. ಈಗ ಇಲ್ಲಿ ಈ ರೀತಿ ನಾನು ಸ್ಕ್ರೋಲ್ ಮಾಡಿದಾಗ ವಿಡಿಯೋ ನಂದು ಹೋಗ್ತಾನೆ ಇದೆ.
ಒಳಗೆ ಕರೆಸಿಕೊಂಡ.
ನೋಡಿ, ಈ ರೀತಿ ವಿಡಿಯೋ ನಂದು ಹೋಗ್ತಾನೆ ಇದೆ. ಇಲ್ಲ ನಿಮಗೆ 15 ಸೆಕೆಂಡಲ್ಲಿ ಸ್ವಲ್ಪ ಕಮ್ಮಿ ಬೇಕು ಲೆಂತ್ ಅಂದರೂ ನೀವು ಈ ರೀತಿ ಕಮ್ಮಿ ಲೆಂತಿಂದು ಮಾಡ್ಕೊಳ್ಬೋದು. 5 ಸೆಕೆಂಡ್ಸು ಅಥವಾ 10 ಸೆಕೆಂಡ್ ಈ ರೀತಿ ಎಲ್ಲ ಮಾಡ್ಕೊಳ್ಬೋದು. ಒಟ್ಟಲ್ಲಿ ನೀವು 15 ಸೆಕೆಂಡ್ ಒಳಗಡೆ ಒಂದು ಶಾರ್ಟನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು ಲಾಂಗ್ ವಿಡಿಯೋಯಿಂದ, ಓಕೆನಾ? ಇದು ಇವಾಗ ಯಾವ ರೀತಿ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದರೆ, ಇವಾಗ ನೀವು ಲಾಂಗ್ ವಿಡಿಯೋ ಮಾಡಿದ್ದೀರಾ ಅಂದ್ಕೊಳ್ಳಿ, ವ್ಲಾಗ್ ಆಗಿರ್ಬೋದು, ಕುಕ್ಕಿಂಗ್ ಆಗಿರ್ಬೋದು. ಇದೇ ರೀತಿ ಕುಕ್ಕಿಂಗ್ ವಿಡಿಯೋ ಏನಾದರೂ ಮಾಡಿದರೆ ನೀವು ಪಾರ್ಟ್ ವೈಸ್ ಕಟ್ ಮಾಡಿಬಿಟ್ಟು ನೀವು ಡೈಲಿ ಒಂದು 4ರಿಂದ 5 ಶಾರ್ಟ್ ವೀಡಿಯೋಸ್ ಆದರೂ ಅಪ್ಲೋಡ್ ಮಾಡ್ಬೋದು, ಒಂದೊಂದು ಪಾರ್ಟನ್ನು ತೆಗೆದುಬಿಟ್ಟು. ಇಲ್ಲ ನೀವೇನಾದರೂ ಯಾವುದಾದ್ರೂ ಪ್ರಾಡಕ್ಟಿನ ಅನ್ಬಾಕ್ಸಿಂಗ್ ಮಾಡಿದ್ದೀರಾ, ಏನಾದರೂ ತೋರಿಸಿದ್ದೀರಾ ವೀಡಿಯೋದಲ್ಲಿ, ಯಾವುದಾದ್ರೂ ಅನ್ಬಾಕ್ಸಿಂಗ್ ಎಲ್ಲ ಮಾಡಿದರೆ ಒಂದು 10 ಪ್ರಾಡಕ್ಟಿಂದು ಅನ್ಬಾಕ್ಸಿಂಗ್ ಮಾಡಿದರೆ ಈ ರೀತಿ 10 ಕ್ಲಿಪ್ಪನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು. ಇದರಿಂದ ನಿಮ್ಮದು 10 ರೀತಿಯ ಶಾರ್ಟ್ ವಿಡಿಯೋ ಕೂಡ ರೆಡಿ ಆಗುತ್ತೆ, ಒಂದು ಲಾಂಗ್ ವಿಡಿಯೋ ಕೂಡ ಆಗುತ್ತೆ. ಈ 10 ಶಾರ್ಟ್ ವಿಡಿಯೋಸಿಂದ ನಿಮ್ಮ ಒಂದು ಲಾಂಗ್ ವಿಡಿಯೋಗೆ ಇನ್ನೂ ಬೆನಿಫಿಟ್ ಸಿಗುತ್ತೆ ಅಲ್ವಾ? ಏನಕ್ಕಂದರೆ ಇವಾಗಿನ ಟೈಮಲ್ಲಿ ಶಾರ್ಟ್ ವಿಡಿಯೋಗೆ ವ್ಯೂಸ್ ಜಾಸ್ತಿ ಬರ್ತಿದೆ, ಮತ್ತು ಶಾರ್ಟ್ ವಿಡಿಯೋಸ್ ನೋಡೋ ಆಡಿಯನ್ಸ್ ಕೂಡ ತುಂಬ ಜನ ಇದ್ದಾರೆ. ಶಾರ್ಟ್ ವಿಡಿಯೋ ನೋಡಿದವರೆಲ್ಲ ಇವಾಗ ಇಂಟ್ರೆಸ್ಟ್ ಇರುತ್ತಲ್ವ, ನಿಮ್ಮ ಲಾಂಗ್ ವಿಡಿಯೋನು ಕೂಡ ವಾಚ್ ಮಾಡ್ತಾರೆ. ಇದರಿಂದ ನಿಮ್ಮದು ಶಾರ್ಟ್ ವಿಡಿಯೋ ನೋಡೋ ಆಡಿಯನ್ಸು ಜಾಸ್ತಿ ಆಗ್ತಾರೆ, ಲಾಂಗ್ ವಿಡಿಯೋ ನೋಡೋ ಆಡಿಯನ್ಸು ಜಾಸ್ತಿ ಆಗ್ತಾರೆ. ಇದರಿಂದ ನಿಮ್ಮ ಚಾನಲ್ ರೀಚು ಜಾಸ್ತಿ ಆಗುತ್ತೆ, ಸಬ್ಸ್ಕ್ರೈಬರ್ಸು ಗೇನ್ ಆಗ್ತಾರೆ, ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ, ಓಕೆನಾ? ಈಗ ನಾನು ಏನಕ್ಕೆ ಈ ರೀತಿ ಮಾಡೋದ್ರಿಂದ ನಿಮಗೆ ಏನು ಬೆನಿಫಿಟ್ಸ್ ಇದೆ ಅಂತ ಡೀಟೇಲಾಗಿ ಹೇಳಿದ್ದೀನಿ. ಇವಾಗ ಬಂದುಬಿಟ್ಟು ಈ ರೀತಿ ವಿಡಿಯೋ ಯಾವ ರೀತಿ ಮಾಡೋದಂತ ಡೀಟೇಲಾಗಿ ಹೇಳ್ಕೊಡ್ತೀನಿ ನೋಡಿ. ನಾನೀಗ ಫಸ್ಟ್ನೇ 15 ಸೆಕೆಂಡ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಒಮ್ಮೆ ಪುರಾತನ ಭಾರತ.
ಫಸ್ಟ್ನೇ 15 ಸೆಕೆಂಡ್ನ ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಡನ್ ಮೇಲೆ ಕ್ಲಿಕ್ ಮಾಡೋಣ. ಡನ್ ಮೇಲೆ ಕ್ಲಿಕ್ ಮಾಡಿದಾಗ ಸೇಮ್ ನಾವೇನು ಯೂಟ್ಯೂಬ್ ಶಾರ್ಟಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾದ್ರೆ ಈ ರೀತಿ ಪ್ರೊಸೆಸಿಂಗ್ ಎಲ್ಲ ತಗೊಳುತ್ತೆ, ಸೇಮ್ ಟು ಸೇಮ್ ಅದೇ ಟೈಪ್, ಓಕೆನಾ? ಇವಾಗ ವೀಡಿಯೋ ಆ್ಯಡ್ ಆಗಿದೆ.
ಒಮ್ಮೆ ಪುರಾತನ.
ಈಗ ವಿಡಿಯೋ ಆ್ಯಡ್ ಆಗಿದೆ, ನಮಗೆ 15 ಸೆಕೆಂಡ್ ಒಂದು ವಿಡಿಯೋ ಆ್ಯಡ್ ಆಗಿದೆ. ಇಲ್ಲಿ ಎಡಿಟಿಂಗ್ ಮೇಲೆ ಕ್ಲಿಕ್ ಮಾಡಿ ಎಡಿಟಿಂಗ್ ಕೂಡ ಮಾಡ್ಕೊಳ್ಬೋದು. ಇಲ್ಲಿ ಟೆಕ್ಸ್ಟ್ ಎ ಅಂತ ಇದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಇಲ್ಲಿ ಟೆಕ್ಸ್ಟ್ ಕೂಡ ಬರಿಬೋದು. ಇಲ್ಲಿ ಮೈಕ್ ಸಿಂಬಲ್ ಕ್ಲಿಕ್ ಮಾಡಿ ವಾಯ್ಸ್ ಓವರ್ ಕೂಡ ಮಾಡ್ಕೊಳ್ಬೋದು. ಅದರಲ್ಲಿರೋ ವಾಯ್ಸ್ ಬೇಡ ಅಂದರೆ ಅದನ್ನ ಮ್ಯೂಟ್ ಮಾಡಿಕೊಂಡು ನೀವು ಇಲ್ಲಿಂದ ವಾಯ್ಸ್ ಓವರ್ ಕೂಡ ಮಾಡ್ಕೊಳ್ಬೋದು, ಓಕೆನಾ? ಈಗ ಇಲ್ಲಿಂದ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಇಲ್ಲಿ ಪೆನ್ಸಿಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ನೀವು ತಮ್ನೈಲ್ ಕೂಡ ಸೆಲೆಕ್ಟ್ ಮಾಡ್ಕೊಳ್ಬೋದು. ನಿಮಗೆ ಯಾವ ತಮ್ನೈಲ್ ಬೇಕು ಅದನ್ನ ನೋಡಿಬಿಟ್ಟು ಈ ರೀತಿ ಇಲ್ಲಿಂದ ಸೆಲೆಕ್ಟ್ ಕೂಡ ಮಾಡಿಕೊಂಡು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೋದು. ಅದಾದಮೇಲೆ ಇಲ್ಲಿ ನೆಕ್ಸ್ಟ್ ನೋಡಿ, ಟೈಟಲಲ್ಲಿ ಕ್ಯಾಪ್ಷನ್ your shorts ಅಂತ ಇದೆ. ಈಗ ನಾವು ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡಬೇಕಾದ್ರೆ ಏನೆಲ್ಲ ಟೈಟಲ್ ಹಾಕ್ತೀವಿ ಅದನ್ನು ಕೂಡ ಹಾಕೋಬೋದು, ಓಕೆನಾ? ನೀವಿವಾಗ ಈ ವಿಡಿಯೋನ ಫುಲ್ಲಾಗಿ ಏನೆಲ್ಲ ಟೈಟಲ್ ಹಾಕ್ತೀರಾ ವಿಡಿಯೋ ರಿಲೇಟೆಡ್ ಟೈಟಲ್ಸ್ ಎಲ್ಲ ಹಾಕ್ಬಿಟ್ಟು short feed, YouTube shorts, trending shorts ಅಂತೆಲ್ಲ ಬರಿಬೋದು, ಓಕೆನಾ? ನೀವು ಯಾವ ವಿಡಿಯೋದಲ್ಲಿ ಏನು ಟೈಟಲ್ ಹಾಕಿದ್ರು ಕೆಳಗಡೆ ಶಾರ್ಟ್ಸ್ ಫೀಡ್ ಮತ್ತು ಟ್ರೆಂಡಿಂಗ್ ಶಾರ್ಟ್ಸ್, ವೈರಲ್ ಶಾರ್ಟ್ಸ್ ಅಂತ ಹಾಕೋದನ್ನ ಮಾತ್ರ ಮರಿಬೇಡಿ. ಶಾರ್ಟ್ಸ್ ಫೀಡ್ ಅಂತ ಹಾಕೋದ್ರಿಂದ ನಿಮ್ಮ ವೀಡಿಯೋಸ್ ಏನಾಗುತ್ತೆ, ಶಾರ್ಟ್ ಫೀಡಲ್ಲಿ ಹೋಗುತ್ತೆ, ಓಕೆನಾ? ಹಂಗಂದರೆ ನಮ್ಮದು ಒಂದು ಶಾರ್ಟ್ಸ್ ವೀಡಿಯೋ ಆದಮೇಲೆ ಮತ್ತೊಂದು ಶಾರ್ಟ್ಸ್ ವೀಡಿಯೋ ಬರುತ್ತಲ್ವ, ಅದರಲ್ಲಿ ಹೋಗುತ್ತೆ, ಅದಕ್ಕಾಗಿ, ಓಕೆನಾ? ಅದಾದಮೇಲೆ ರಿಲೇಟೆಡ್ ವಿಡಿಯೋ ಅಂತ ಇದೆಯಲ್ವಾ, ಇಲ್ಲಿ ನೀವೇನು ಮಾಡಬೇಕಂದ್ರೆ ಜಸ್ಟ್ ಈ ರಿಲೇಟೆಡ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿಕೊಂಡು ನಾವಿವಾಗ ಯಾವ ಲಾಂಗ್ ವಿಡಿಯೋನ ಪಾರ್ಟ್ ವೈಸ್ ಆಗಿ ಕಟ್ ಮಾಡಿದ್ವಲ್ವ, ಆ ಲಾಂಗ್ ವಿಡಿಯೋನ ನೀವು ರಿಲೇಟೆಡ್ ವಿಡಿಯೋದಲ್ಲಿ ಆ್ಯಡ್ ಮಾಡಬೇಕು. ಓಕೆನಾ? ನಾನು ನೋಡಿ ಈಗ ಈ ವಿಡಿಯೋನ ಅಲ್ವಾ ಪಾರ್ಟಲ್ಲಿ ಕಟ್ ಮಾಡ್ಕೊಂಡಿರೋದು, ಇದೇ ಲಾಂಗ್ ವಿಡಿಯೋನ ನಾನು ಇಲ್ಲಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಏನಾಗುತ್ತೆ ಅಂದರೆ ಈ ಶಾರ್ಟ್ ವಿಡಿಯೋನ ನೋಡಿದ ಆಡಿಯನ್ಸು ನಿಮ್ಮ ವಿಡಿಯೋನ ಹುಡ್ಕಕ್ಕೆ ಹೋಗಬೇಕು ಅಂತಿಲ್ಲ, ಅವರಿಗೆ ಈ ವಿಡಿಯೋ ಅಲ್ಲಿ ಶಾರ್ಟ್ ವೀಡಿಯೋಸ್ದು ಕೆಳಗಡೆನೆ ಶೋ ಆಗುತ್ತೆ. ಹಾಗಾಗಿ ಅವ್ರು ಈ ವಿಡಿಯೋನ ಕ್ಲಿಕ್ ಮಾಡಿದಾಗ ನಿಮ್ಮದು ಶಾರ್ಟ್ ವಿಡಿಯೋನ ನೋಡಾದ್ಮೇಲೆ ಅವರಿಗೆ ಮತ್ತೆ ಇಂಟ್ರೆಸ್ಟ್ ಇರುತ್ತಲ್ವ ನಿಮ್ಮ ಈ ಲಾಂಗ್ ವಿಡಿಯೋ ಕೂಡ ನೋಡಬೇಕಂತ, ಲಾಂಗ್ ವಿಡಿಯೋನು ಕೂಡ ಕ್ಲಿಕ್ ಮಾಡಿ ಫುಲ್ಲಾಗಿ ವಾಚ್ ಮಾಡ್ತಾರೆ. ಇಂಟ್ರೆಸ್ಟ್ ಇರೋದ್ರಿಂದ ಅವ್ರೇನು ಮಾಡ್ತಾರೆ, ಸಬ್ಸ್ಕ್ರೈಬ್ ಕೂಡ ಆಗ್ತಾರೆ. ಇದೇ ರೀತಿ ನೀವು ಶಾರ್ಟ್ ವಿಡಿಯೋ ಹಾಕಿದಾಗ ಅವ್ರು ಇದೇ ರೀತಿ ನಿಮ್ಮದು ಲಾಂಗ್ ವೀಡಿಯೋಸ್ನೂ ವಾಚ್ ಮಾಡ್ತಾರೆ. ಶಾರ್ಟ್ ವೀಡಿಯೋಗೂ ವ್ಯೂಸ್ ಬರುತ್ತೆ, ಲಾಂಗ್ ವೀಡಿಯೋಸ್ಗೂ ವ್ಯೂಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಸಬ್ಸ್ಕ್ರೈಬರ್ಸ್ ಕೂಡ ಗೇನ್ ಆಗ್ತಾರೆ. ಇದೇ ಪ್ರೊಸೆಸ್ನಲ್ಲಿ ನಿಮ್ಮ ಚಾನಲ್ದು ರೀಚ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಓಕೆನಾ? ಇವಾಗ ಇಲ್ಲಿ ಇದನ್ನಿಷ್ಟು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ no it's made for kids ಅಂತೆಲ್ಲ ನಾವೇನು ಸೇಮ್ ಶಾರ್ಟ್ ವೀಡಿಯೋಸ್ನ ಹಾಕಬೇಕಾದ್ರೆ ಕೊಡ್ತೀವಿ, ಅದೇ ರೀತಿ ಪ್ರೊಸೆಸ್ನಲ್ಲಿ ಎಲ್ಲದನ್ನೂ ಮಾಡ್ಕೊಳ್ಳಿ. ಅಲ್ಟರ್ನೇಟ್ ಕಂಟೆಂಟ್ ಅಂದರೆ ನೋ ಅಂತ ಸೆಲೆಕ್ಟ್ ಮಾಡಿ, ಕಮೆಂಟ್ ಕೂಡ ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಟೈಟಲ್ ಎಲ್ಲ ಬರೆದಾದ್ಮೇಲೆ ಅಪ್ಲೋಡ್ Shorts ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಈ ರೀತಿ ಮಾಡೋದ್ರಿಂದ ಕೂಡ ನಮ್ಮ ಚಾನಲ್ನ ನಾವೇ ಗ್ರೋ ಮಾಡ್ಕೊಳ್ಬೋದು. ಒಂದೇ ರೀತಿಯ ಲಾಂಗ್ ವೀಡಿಯೋಸ್ನೇ ನಾವು ಈ ರೀತಿ ಪಾರ್ಟ್ ವೈಸ್ ಮಾಡೋದ್ರಿಂದ ನೋಡಿ ಲಾಂಗ್ ವೀಡಿಯೋ ಎಷ್ಟು ಚೆನ್ನಾಗಿ ಶಾರ್ಟ್ ವೀಡಿಯೋಗಾಗಿ ಕನ್ವರ್ಟ್ ಆಗಿ ಕಾಣಿಸ್ತಿದೆ. ಇದನ್ನೇ ನಾವು ಎಡಿಟಿಂಗ್ ಮಾಡೋಕ್ಕೋದ್ರೆ ಅದು ನಮ್ಮ ಶಾರ್ಟ್ ವೀಡಿಯೋಸ್ ಫಾರ್ಮೇಟಲ್ಲಿ ಬರೋದೇ ಇಲ್ಲ, ಲಾಂಗ್ ವೀಡಿಯೋ ಫಾರ್ಮೇಟಲ್ಲೇ ಬರುತ್ತೆ. ಹಾಗಾಗಿ ನೀವು ಈ ಟ್ರಿಕ್ಕನ್ನು ಯೂಸ್ ಮಾಡ್ಬೋದು. ಓಕೆನಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು, ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ, ಯೂಸ್ಫುಲ್ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. Thank you for watching.